ಹಾಯ್ ಗೆಳೆಯರೇ, ನೀವು ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಇತರರೊಂದಿಗೆ ಹಂಚಿಕೊಳ್ಳಿ. ಈಗ ಕತೆಗೆ ಬರೋಣ. ರಾಯರಿಗೆ ಈಗ ಐವತ್ತಾರು ವರ್ಷಗಳು. ಅವರಿಗೆ ಹೆಂಡತಿ ತೀರಿ ಹೋಗಿದ್ದು ತುಂಬಾ ವರ್ಷಗಳೇ ಆಗಿದೆ. ಸುಮಾರು ನಲವತ್ತು ವರ್ಷ ಇದ್ದಾಗಲೇ ಅಂದುಕೊಳ್ಳಿ, ಮನೆಯಲ್ಲಿ ಒಬ್ಬರೇ ಇದ್ದಾರೆ. ಈಗಲೂ ಅವರು ಗಟ್ಟಿಮುಟ್ಟಾಗಿದ್ದಾರೆ. ಅವರು ಚಿಕ್ಕಂದಿನಿಂದಲೂ ಸ್ವಲ್ಪ ತುಂಬಾ ಆಸೆ ಹೆಣ್ಣೆಂದರೆ ಯಾವಾಗ ನೋಡಿದ್ರೂ ಬಾಯಿ ಬಿಡುತ್ತಿದ್ದರು. ಹೈ ಸ್ಕೂಲ್, ಕಾಲೇಜ್ ಅದು ಇದು ಅಂತ ಇದಾದ ನಂತರ ಓದುತ್ತಿದ್ದಾಗ ಸುಮಾರು ಹೆಣ್ಣಿನ ರುಚಿಯನ್ನು ನೋಡಿ ಬಿಸಾಕಿದ್ದಾರೆ. ಆದ್ದರಿಂದ ಮನೆಯಲ್ಲಿ ಅವರಿಗೆ ಬೇಗನೆ ರೂಪವಂತ ಹೆಣ್ಣುಗಳನ್ನು ತಂದು ಮದುವೆ ಮಾಡಿದರು. ಮಗ ಎಲ್ಲಿ ಕೈತಪ್ಪಿ ಹೋಗ್ತಾನೆ ಅನ್ನೋ ಭಯ ತಾಯಿಗೆ. ನಂತರ ಹುಡುಗಿಯ ಕಾಲ್ಗುಣದಿಂದಲೋ ಅಥವಾ ಏನೋ ಗೊತ್ತಿಲ್ಲ, ಶ್ರೀರಾಮನಂತೆ ಇದ್ದು ಬಿಟ್ಟ ನಂತರ ಅವರಿಗೆ ಒಬ್ಬನೇ ಮಗ ಹುಟ್ಟಿದ್ದು. ಅವನನ್ನು ಚೆನ್ನಾಗಿ ಓದಿಸಬೇಕೆಂದು ನಗರದ ಒಳಗೆ ಓದಿಸಿದರು. ಮಗನ ಹೆಸರು ರಾಜ. ಚೆನ್ನಾಗಿ ಒಳ್ಳೆ ಕೆಲಸಕ್ಕೆ ಸೇರಿ ಕೊನೆಗೆ ಸುಂದರವಾದ ಹುಡುಗಿಯನ್ನೆಲ್ಲ ಮಾಡಿ ತಂದೆಯ ವಿರೋಧ ಕಟ್ಟಿಕೊಂಡು ಮದುವೆ ಮಾಡಿಕೊಂಡಿದ್ದಾನೆ. ಆದರೂ ಮಗ ಅಪ್ಪನ ಮನ ಒಲಿಸಿಕೊಳ್ಳಲೇಬೇಕೇನೋ. ಆಗಾಗ ಬಂದು ಅಪ್ಪ ತಮ್ಮ ಜೊತೆಗಲಿದ ಬಂದು ಇದ್ದಬಾರದು ಅಂತ ವಿನಂತಿ ಮಾಡಿಕೊಳ್ಳುತ್ತಿದ್ದ. ಈ ಸಲ ರಾಜ ತನ್ನ ಹೆಂಡತಿ ನಂದಿನಿಯನ್ನು ಅಪ್ಪನ ಮನ ಒಲಿಸಿಕೊಳ್ಳೋಕೆ ಪ್ರಥಮ ಬಾರಿಗೆ ಕರೆದುಕೊಂಡು ಬಂದಿದ್ದ. ಒಳ್ಳೆ ಸೌಂದರ್ಯ ಹಬ್ಬ ಹೇಗಿದ್ದಾಳೆ ಅಂದ್ರೆ ಅವಳ ಸೌಂದರ್ಯ ನೋಡಿ ತುಂಬಾ ದಿನದಿಂದ ತಡೆದುಕೊಂಡಿದ್ದ ಅವರ ಆಸೆಗಳು ಮತ್ತೆ ಮನೆ ಮಾಡಿತು. ನಂತರ ನಂದಿನಿ ರಾಯರಿಗೆ ನಮಸ್ಕಾರ ಮಾಡುವಾಗ ಅವರಿಗೆ ಹುಚ್ಚೆದ್ದಿತ್ತು. ನಂತರ ನಂದಿನಿ ಅವರು ಅವರ ಕಾಲನ್ನು ಗಟ್ಟಿಯಾಗಿ ಹಿಡಿದು ಅಳುತ್ತಾ, ಮಾವ್ ಪ್ಲೀಸ್, ನೀವು ನಮ್ಮ ಜೊತೆಗೆ ಇರಬೇಕು. ನಿಮ್ಮ ಆನಂದಕ್ಕೆ ನಾವು ಏನು ಮಾಡೋಕು ತಯಾರಾಗಿರುವೆವು. ನೀವು ಬರ್ತೇನೆ ಎನ್ನುವವರೆಗೂ ನಿಮ್ಮ ಕಾಲನ್ನು ಬಿಡೋದಿಲ್ಲ ಎಂದು ಹೇಳುತ್ತಾ ಅವರ ಕಾಲನ್ನು ಗಟ್ಟಿಯಾಗಿ ಹಿಡಿದುಕೊಂಡಿದ್ದಳು. ರಾಯರಿಗೆ ತಾವು ಅವರ ಜೊತೆಯಲ್ಲಿ ಇದ್ದರೆ ಸೊಸೆನ ಆಗಾಗ ನೋಡುತ್ತಿರಬಹುದು, ತಮ್ಮ ಹಸಿವನ್ನು ಸ್ವಲ್ಪ ಮಟ್ಟಿಗಾದರೂ ತಣಿಸಿಕೊಳ್ಳಬಹುದೇನೋ ಅಥವಾ ಸೊಸೆ ನನ್ನ ದಾಸಿಯಾಗಬಹುದೇನೋ ಅಂತ ಏನೇನೋ ಯೋಚನೆಗಳು ಲೆಕ್ಕಾಚಾರ ಮಾಡಿ ಕೊನೆಗೆ ತಮ್ಮ ಒಪ್ಪಿಗೆಯನ್ನು ಕೊಟ್ಟಿದ್ದು. ಈಗ ನಂದಿನಿ ಆನಂದದಿಂದ, ಮಾವನಾಗಿ ನಿಮ್ಮ ಮನಸ್ಸು ಬದಲಾಯಿಸಿ ನಮ್ಮ ಜೊತೆಗೆ ಇರೋಕೆ ಒಪ್ಪಿಕೊಂಡ್ರಲ್ಲ, ಅಷ್ಟೇ ಸಾಕು, ನಮಗೆ ತುಂಬಾ ಖುಷಿಯಿದೆ, ನಿಮಗೆ ಏನೂ ಬೇಜಾರು ಮಾಡುವುದಿಲ್ಲ, ಪ್ರಾಮಿಸ್ ಅಂದಳು. ಆದರೆ ರಾಯರಿಗೆ ಬಹಳ ದಿನದ ನಂತರ ನಂದಿನಿಗೆ ಇದರ ಅರಿವಾಗಿದೆ. ಏನು ಮಾವ ಈ ತರ ನೋಡುತ್ತಿದ್ದಾರಲ್ಲ ಎಂದು ಗೊತ್ತಾಯ್ತು. ಬಹುಶಃ ಇವರು ನನ್ನ ಕಂಪನಿ ಆಗಬಹುದು, ಗಂಡಿನಿಂದ ತೀರದ ತನ್ನ ಹಸಿವನ್ನು ಇವರಿಂದ ತೀರಿಸಿಕೊಳ್ಳಬಹುದೇನೋ ಅಂತ ಅನ್ನಿಸ್ತು. ಆದರೆ ರಾಜ ಅಲ್ಲಿದ್ದರಿಂದ ನಾಚಿಕೆಯಿಂದ ಯಾವುದೇ ರೀತಿಯ ಮಾತುಗಳನ್ನು ಹೇಳಿದರು. ಮಾವನನ್ನು ಕರೆದುಕೊಂಡು ಬಂದಳು. ನಂತರ ರಾಜ, ನಾಳೆ ಬೆಳಗ್ಗೆ ನಾವು ಹೊರಡೋಣ.
ಎಂದು ಅಪ್ಪನಿಗೆ ತಯಾರಾಗಲೂ ಕೂಡ ಹೇಳಿದಾಗ ನಂದಿನಿ ಸಂಜೆ ಆಯ್ತು, ತಾನು ಅಡುಗೆ ಮಾಡುತ್ತೇನೆ ಅಂದ ಹೇಳಿ ಅಡುಗೆ ಮನೆಗೆ ಹೋದಳು. ಶೇಷರಾಯರೊಂದಿಗೆ ಸ್ವಲ್ಪ ಮಾತುಕತೆಗಳನ್ನು ಮಾತಾಡಿ ನಂತರ ಫ್ರೆಂಡ್ಸ್ ಅನ್ನ ಆತ್ಮ ಮಾತಾಡಿಸಿಕೊಂಡು ಬರ್ತೀನಿ ಅಂತ ಹೇಳಿ ಹೊರಹೋದ. ರಾಯರು ಆಗ ಸೊಸೆಗೆ ಸಹಾಯ ಮಾಡಲು ಅಡುಗೆ ಮನೆಗೆ ಹೊರಡುತ್ತಾರೆ. ಅಲ್ಲಿ ಹೋದಾಗ ಸೊಸೆ ಮುದ್ದು ಅಡುಗೆ ಮಾಡುತ್ತಿದ್ದಳು. ಮಾವನಿಗೆ ಕಾಣುತ್ತಿರುವುದು ಸೊಸೆಯಲ್ಲ, ಸೊಸೆಯ ಅಂದ ಚಂದ. ಸೊಸೆಗೆ ತನ್ನ ಮಾವ ಹೀಗೆ ನೋಡುತ್ತಿದ್ದಾನೆ ಅಂತ ಗೊತ್ತಾದರೂ ಯಾವುದನ್ನು ಸರಿಪಡಿಸಿಕೊಳ್ಳದೆ ಆಗಾಗ ಮಾವನತ್ತೋ ನೋಟ ಬೀರುತ್ತಿದ್ದಳು. ಈಗ ಸೊಸೆ ಮಾವನನ್ನು ಸೆಳೆಯುವುದರಲ್ಲಿ ಅಡುಗೆ ಮಾಡಿ ಮುಗಿಸಿದಳು. ರಾಜ ಬಂದ ಮೇಲೆ ಎಲ್ಲರೂ ಊಟ ಮಾಡಿದ ಮೇಲೆ ಎಲ್ಲರೂ ಮನೆಯ ಹಾಲಲ್ಲಿ ಕುಳಿತು ಲೋಕಾಭಿರಾಮವಾಗಿ ಮಾತನಾಡಲು ಕುಳಿತರು. ಆದರೆ ಮಾವನಿಗೆ ಸೊಸೆ ಮೇಲೆ ಕಣ್ಣು. ರಾತ್ರಿ ಎಲ್ಲರೂ ಕೂಡ ಭರ್ಜರಿ ಊಟ ಮಾಡಿ ಬೇಗನೆ ಮಲ್ಕೊಂಡರು. ಇತರಾಯರಿಗೆ ತಾನು ಯಾವಾಗ ಸೊಸೆಯನ್ನು ಸೇರ್ತೀನಿ, ಮಜಾ ಮಾಡಿಕೊಳ್ಳುವುದು ಎಂಬ ಯೋಚನೆಯಿಂದ ನಿದ್ದೇನೆ. ಅತ್ತ ನಂದಿನಿಗೂ ಅಷ್ಟೇ, ಯಾವುದೇ ಸಮಯಕ್ಕೆ ಮಾವ ನನ್ನ ಜೊತೆ ಬರ್ತಾರೆ, ಅವರ ಆಸೆಗಳನ್ನು ಯಾವಾಗ ಹೇಳುತ್ತಾರೆ, ನನ್ನ ದಾಹ ಅಂತೂ ಹೆಚ್ಚಾಗಿ ತನ್ನ ಗಂಡನಿಂದ ಸ್ವಲ್ಪವಾದರೂ ತನಿಸಿಕೊಳ್ಳಬೇಕು ಅಂತ ತನ್ನ ಗಂಡನಿಗೆ ಕೇಳಿಕೊಂಡಳು. ಆದರೆ ರಾಜ ಕೇಳಬೇಕಲ್ಲ, ಹೆಚ್ಚು ಸಮಯ ಮಲ್ಕೊಳ್ಳೆಯು, ನನಗೆ ಡಿಸ್ಟರ್ಬ್ ಮಾಡಬೇಡ, ನನಗೆ ಇಷ್ಟ ಇಲ್ಲ ಎಂದು ಹೇಳಿ ಮಲ್ಕೊಂಡೇ ಬಿಟ್ಟ ಮಾರಾಯ. ನಂದಿನಿ ಪಾಪ ಕೇಳಬೇಕಲ್ಲ, ತನ್ನ ದಾಹ ತಡೆಯಲಾಗದೆ ತಾನೇ ಶೂರ ಹಚ್ಚಿಕೊಂಡಳು. ಆಗ ಆಗುವ ಕೈಬಳೆ ಗಿಣಿ ಗಿಣಿ ಸಪ್ಪಳ. ಅವಳ ಹೇದುಸಿರು ಪಕ್ಕದ ಕೋಣೆಯಲ್ಲಿದ್ದ ಆ ಮುದು ರಾಯರಿಗೆ ಎಚ್ಚರ ಮಾಡಿ ಮಗ ಸೊಸೆ ಏನೋ ಮಾಡುತ್ತಿದ್ದಾರೆ ಅಂತ ಅವರ ಕೋಣೆಯ ಬಾಗಿಲಲ್ಲಿ ಇಣುಕಿದರು. ಅಲ್ಲಿ ನಂದಿನಿಗೆ ಗಂಡನಿಂದ ಸಹಕಾರ ಸಿಗದಿದ್ದರು ಅವಳ ದಾಹ ಇದ್ದಾಗ ಬಾಗಿಲಲ್ಲಿ ಮಾವ ಇಣುಕುತ್ತಿದ್ದದ್ದು ಗೊತ್ತಾಗಿ ತನ್ನ ಕಾರ್ಯವನ್ನು ನಿಲ್ಲಿಸಿ ಹಾಗೆಯೇ ಮಾವನ ಹತ್ತಿರ ಓಡಿ ಬಂದಳು. ರಾಯರು ಸೊಸೆಯನ್ನು ತಮ್ಮ ರೂಮಿಗೆ ಕರೆದುಕೊಂಡು ಬಂದು, ಯಾಕೆ ಏನಾಯ್ತು? ನಿನ್ನ ಗಂಡ ನಿನ್ನನ್ನು ಸರಿಯಾಗಿ ನೋಡಿಕೊಳ್ಳುತ್ತಿಲ್ಲವಾ? ನಿಮ್ಮ ಸಂಸಾರ ಚೆನ್ನಾಗಿಲ್ಲವಾ ಅಂತ ಏನೇನೋ ಪ್ರಶ್ನೆಗಳನ್ನು ಹಾಕಿದ್ರು. ನಂದಿನಿ, ಇಲ್ಲಮ್ಮ, ಮಾವನನ್ನ ಹಸಿವನ್ನು ಅವರು ಇದುವರೆಗೆ ಯಾವತ್ತೂ ನೀಗಿಸಿಲ್ಲ ಎಂದು ಮಾವನನ್ನು ನೋಡಿ ನೀವೇ ನಿಮ್ಮ ಸೊಸೆಯ ಹಸಿವನ್ನು ತಡಮಾಡದೆ ನೀಗಿಸಬೇಕು ಅಂತ ಹೇಳಿದಾಗ ರಾಯರು ಮಾತ್ರ ಏನು ಮಾತಾಡದೆ ಅವಳಿಗೆ ಬೇಡ ಬೇಡ ಅಂತ ಹೇಳುವ ಪ್ರಯತ್ನವನ್ನು ಮಾಡುತ್ತಿದ್ದಳು. ತಳ್ಳಲು ಪ್ರಯತ್ನ ಪಟ್ಟರೂ ಇವರು ಕಾಡು ಮುರುಗದಂತೆ ಹೊರಗಿದ್ದರು. ಆದರೆ ರಾಯರು ಬಿಡಬೇಕಲ್ಲ, ಏನು ಆಗಲ್ಲ ಚಿನ್ನ, ನಿಧಾನಕ್ಕೆ ಮೊದಲು ಸ್ವಲ್ಪ ಆತರ ಆಗುತ್ತೆ. ಅವಳು ಸಾಧ್ಯವೇ ಇಲ್ಲ ಅಂದ್ರೂ ಕೂಡ ಸೊಸೆ ನೋವಿನಿಂದ ಒದ್ದಾಡುತ್ತೆ ಇದ್ದರೂ ಕೂಡ ಅವಳ ಕಣ್ಣುಗಳಲ್ಲಿ ನೀರು ಬಂದರು ಕೂಡ ರಾಯರು ನಿಲ್ಲಿಸಲಿಲ್ಲ. ಅವಳು ಜೋರಾಗಿ ಕೂಗಿದಳು. ರಾಯರು ತಕ್ಷಣ ಅವಳಿಗೆ ಹೇಳಿದರು, ಹೊರಗೆ ನಿನ್ನ ಗಂಡ ಮಲಗಿದ್ದಾನೆ, ಕೂಗಬೇಡ.
ನೋಡು, ನಿನಗೆ ಇದು ಎಲ್ಲ ವಸ್ತು ಗೊತ್ತು, ಆದರೆ ತೊಡ್ಕೋಬೇಕು, ಏನೂ ಆಗಲ್ಲ ಅಂತ. ಸೊಸೆಯನ್ನು ಸಮಾಧಾನ ಮಾಡಿ ಆನಂದದ ತುತ್ತ ತುದಿಗೆ ಕೊಂಡುಕೊಂಡು ಹೋದರು. ಅವಳಿಗೆ ನೋವು ಹೋಗಿ ಖುಷಿ ಏನೋ ಒಂಟರಿಸಿತು. ಸೊಸೆ ಈಗ ಹಾಡೋಕೆ ಶುರು ಮಾಡಿದಳು, ಮಾವನನ್ನು ಉರಿದುಂಬಿಸುತ್ತಿದ್ದಳು. ಹೀಗೆ ಸುಮಾರು ಅರ್ಧ ಮುಕ್ಕಾಲು ಗಂಟೆ ಸುತ್ತ ತಮ್ಮ ಕೆಲಸವನ್ನು ಶುರು ಹಚ್ಚಿಕೊಂಡರು. ಮಾವ, ಇವತ್ತು ನಿಮ್ಮಿಂದ ನನಗೆ ಸ್ವರ್ಗ ಸುಖ ಸಿಕ್ಕಿತು. ಅವಳ ರೂಮಿಗೆ ಹೋಗಿ ಗಂಡನ ಪಕ್ಕ ಆರಾಮವಾಗಿ ಮಲ್ಕೊಂಡಳು. ಮರುದಿನ ರೈರನ್ನು ಕರೆದುಕೊಂಡು ಮಗ ಸೊಸೆ ಅವರ ಮನೆಗೆ ಹೊರಟರು. ಆದರೆ ಬಸ್ನಲ್ಲಿಯೇ ತುಂಬಾ ಅಂದ್ರೆ ತುಂಬಾ ರಶ್ ಇದ್ದದ್ದರಿಂದ ಸೀಟ್ ಸಿಗದೆ ನಿಂತುಕೊಂಡು ಪ್ರಯಾಣ ಮಾಡಬೇಕಾದ ಪರಿಸ್ಥಿತಿ ಬಂತು. ಆಗ ಮಾವು ನಂದಿನಿಗೆ ಅಲ್ಲ, ನಂದಿನಿನೇ ಮಾವನಿಗೆ ನಿಂತುಕೊಂಡು ಚಮಕ್ ನೋಡುತ್ತಿದ್ದವು, ಅವರ ಮುಖ ನೋಡಿ ನಗುತ್ತಿದ್ದವು. ತಾವು ಇನ್ನಷ್ಟು ಸೊಸೆ ಹತ್ತಿರಕ್ಕೆ ನಿಂತು ಸ್ವಲ್ಪ ಹೊತ್ತು ಪ್ರಯಾಣ ಮಾಡಿದ ನಂತರ ರೈರಿಗೆ ಸೀಟ್ ಸಿಕ್ಕಿತು. ಸುಮಾರು ಒಂದು ಗಂಟೆ ಪ್ರಯಾಣ ಮಾಡಿದ ಮೇಲೆ ಅವರ ಊರು ಕೂಡ ಬಂತು. ಮೂವರು ಮನೆಗೆ ಬಂದ ಮೇಲೆ ನಂದಿನಿ ರಾಜ್ ಇವತ್ತು ಏನಾದರೂ ಕೆಲಸ ಇದೆಯಾ ಅಂತ ಕೇಳುವ ಸಮಯಕ್ಕೆ ಸರಿಯಾಗಿ ಆಫೀಸ್ನಿಂದ ಕಾಲ್ ಬಂದಿದೆ. ಆದ್ದರಿಂದ ಆತ ತಕ್ಷಣ ರಾತ್ರಿ ರಿನಿಂದ ಆಫೀಸಿಗೆ ಎದ್ದು ಹೊರಡಲೇಬೇಕಾಯಿತು. ನಂತರ ನಂದಿನಿ ಗಂಡನನ್ನು ಕಳಿಸಿ ಬಾಗಿಲು ಹಾಕಿ ಒಳಗೆ ಬಂದು ಮಾವನಿಗೆ ಟಿವಿ ನೋಡಲು ಹೇಳಿ ಅಡುಗೆಗೆ ರೆಡಿ ಮಾಡುತ್ತೇನೆ ಎಂದು ಹೇಳಿ ಅಡುಗೆ ಮನೆಯ ಕಡೆಗೆ ಹೊರಟಳು. ಆದರೆ ರೈರು ಸೊಸಿಗೆ ಏನೇ ನೆನ್ನೆ ನಿನ್ನ ಗಂಡ ಪಕ್ಕದ ರೂಮಿನಲ್ಲಿ ಇದ್ದ ಹಂತೆ ಕೂಡ ಬಾ, ನನ್ನನ್ನು ಕರೆದುಕೊಂಡು ಬಂದೆ. ಈಗ ನಾವಿಬ್ಬರೇ ಇಷ್ಟು ಪ್ರಶಾಂತವಾದ ಜಾಗ ಇನ್ನೊಮ್ಮೆ ನನ್ನ ಯಾಕೆ ಆಗಬಾರದು? ಆಗ ನಂದಿನಿ ನಾಚಿಕೆಯಿಂದ ನು ಮಾವು ಹೊತ್ತು ಗೊತ್ತಿಲ್ವಾ ನಿನಗೆ ಇಷ್ಟೊತ್ತಿನಲ್ಲಿ ಏನಂತ ಅಂದುಕೊಂಡಳು. ಆದರೂ ಮಾವನನ್ನು ರೇಗಿಸಿದಳು. ಆಗ ರೈರು ನಂದಿನಿಯನ್ನು ಒತ್ತುಕೊಟ್ಟು ಏನೂ ಇಲ್ಲ ಬಾ ಅಂತ ಅವಳ ರೂಮಿಗೆನೆ ಕರ್ಕೊಂಡು ಹೋದರು. ನನ್ನನ್ನು ಮರಳು ಮಾಡಿದ್ದು ನಿನ್ನ ಅಂದ ಚಂದ, ಅದಕ್ಕೆ ನಾನು ನಿಮ್ಮ ಮನೆಗೆ ಬರೋಕೆ ಒಪ್ಪಿಕೊಂಡಿದ್ದು ಏ ಅಂತ. ನಂತರ ಇಬ್ಬರು ಬಚ್ಚಲು ಮನೆಗೆ ಹೋಗಿ ಸ್ನಾನ ಮಾಡಿ ಮುಗಿಸಿದ್ರು. ಆಮೇಲೆ ಇಬ್ಬರು ಬಂದು ಅಡುಗೆ ಮಾಡಿದರು. ಒಬ್ಬರಿಗೂ ಒಬ್ಬರು ಊಟ ಮಾಡಿಸಿದರು. ಆಗ ನೋಡಿ ಇನ್ನೊಂದು ಇನ್ನಿಂಗ್ಸ್. ಯಾವುದೇ ವೇಳೆ ನಂದಿನಿ ಮಾವ್ ಈಗ ಬೇಡ, ನಿಮ್ಮ ಮಗ ಬಂದ್ರೆ ಕಷ್ಟ, ಅವರು ಮಧ್ಯಾಹ್ನದ ಊಟಕ್ಕೆ ಬರ್ತಾರೆ ಅಂತ ಹೇಳಿದಾಗ ರೈರು ಪ್ಲೀಸ್ ಇದರ ಹಸಿವನ್ನು ತೀರಿಸು ಏ ಎಂದಾಗ ನಂದಿನಿ ನೀವು ನನ್ನ ರುಚಿ ತೋರಿಸಿದ್ದು ಜಾಸ್ತಿ ಆಯ್ತು ಏ ಎಂದಾದಾಗ ವಿವರಿಸಿದೆ. ರಾಯರಿಗೆ ಸೊಸೆ ಏನು ಮಾಡ್ತಾಳೆ ಅಂತ ಗೊತ್ತಾಗುವಷ್ಟರಲ್ಲಿ ಅವಳು ಕೆಲಸ ಶುರು ಮಾಡುತ್ತಿದ್ದಳು. ರಾಯರು ಆ ಅಂತ ಕಿರುಚಿದಾಗ ಅವಳು ನಕ್ಕಿದ್ದಳು. ನಂತರ ರಾಯರು ನಮಗೆ ತಿರುಮಂತ್ರ ಕಲಿಸುತ್ತೀಯ ಎಂದು ಮಾಡ್ತೀನಿ ಎಂದು ಸೊಸೆಯನ್ನು ಅವರ ರೂಮಿಗೆ ಕರೆದುಕೊಂಡು ಹೋಗಿ ಬೆವರಳಿಸಿದರು. ನಾನು ನೆನೆಸಿದ್ದೇನೆ ನಿಮ್ಮ ಮಗ ಬರುವ.
ಹೊತ್ತಾಯಿತಂತೆ ಹೇಳಿದಾಗ ರಾಯರು ಸರಿ ಅಂತ ಟಿವಿ ನೋಡುತ್ತಾ ಕುಳಿತಿದ್ದಾಗ ಅದೇ ಸಮಯಕ್ಕೆ ರಾಜೇಶ್ ಕೂಡ ಕೆಲಸ ಮುಗಿಸಿ ತುಂಬಾ ಸುಸ್ತಾಗಿ ಒಳಗೆ ಬಂದ. ಜೋಕ್ಸ್ ಹೇಳುತ್ತಾ ರಾತ್ರಿಯವರೆಗೆ ಕಾಲಾಹರಣ ಮಾಡಿ ನಂತರ ಊಟ ಮಾಡಿ ಮಲಗಿಕೊಳ್ಳಲು ತಮ್ಮ ತಮ್ಮ ರೂಮಿಗೆ ಹೋದಾಗ ರಾಯರು ಸೊಸೆಗೆ ಮತ್ತೆ ಬೇಕಂತ ಕೇಳ್ತಾರೆ. ನಂದಿನಿ ಗಂಡನಿಗೆ ಮಲಗಲು ಹೇಳಿ ಮಾವನಿಗೆ ಏನೋ ಬಿಸಿನೀರು ಕೊಡಬೇಕಂತೆ ಅಂತ ಹೇಳಿ ಬರ್ತಾಳೆ. ಆಗ ತಾವು ಹೇಳಿದ್ದು ಅದಲ್ಲ ಇದು ಅಂತ ತೋರಿಸ್ತಾ ಕತ್ತು ಹೋಗಿ ಮಾವ ಅಂತ ನಾಚಿಕೆಯಿಂದ ಹೇಳಿದಾಗ ಕೊನೆಗೆ ಎಲ್ಲಾ ಕೆಲಸ ಮುಗಿಸಿ ಗಂಡನ ರೂಮಿಗೆ ಹೋದರು. ಮರುದಿನ ರಾಯರು ಎದ್ದಾಗ ರಾಜೇಶ್ ಆಫೀಸಿಗೆ ಹೋಗಿ ಆಗಿತ್ತು. ಆಗ ನಂದಿನಿ ನಗುತ್ತಾ ಮಾವನಿಗೆ ಬಿಸಿ ಬಿಸಿಯಾಗಿ ರುಚಿ ರುಚಿಯಾಗಿ ಕಾಫಿಯನ್ನು ಮಾಡಿಕೊಟ್ಲು. ನಾನು ಸ್ನಾನ ಮಾಡಿ ಬರುವೆ ಎಂದು ಬಚ್ಚಲ ಮನೆಗೆ ಹೋದಳು. ಆದರೆ ನಂದಿನಿ ಬಿಚ್ಚಲ ಮನೆಗೆ ಹೋಗಿ ಬಾಗಿಲನ್ನು ಹಾಕಿಕೊಳ್ಳದೆ ತಾನು ಸ್ನಾನ ಮಾಡೋಕೆ ಶುರು ಮಾಡಿದಳು. ಸ್ನಾನ ಮಾಡುವುದು ಕಾಣಿಸಿ ರಾಯರಿಗೆ ತಡೆಯಲಾಗದೆ ತಾವು ಬಚ್ಚಲು ಮನೆ ಹೋಗಿ ಸೊಸೆಗೆ ತನಗೂ ಸ್ನಾನ ಮಾಡಿಸಲು ಕೇಳಿಕೊಂಡರು. ಇಬ್ಬರೂ ಈಗ ಹಾಯಾಗಿ ಸ್ನಾನ ಮಾಡಿದರು. ಇಬ್ಬರಿಗೂ ಹಾಯ್ ಎನಿಸಿ ನಂದಿನಿ ಹಾಗೆ ಮಾವನನ್ನು ಹೊರಗೆ ಮಲಗಿದಳು. ಹೀಗೆ ಸಾಯಂಕಾಲದವರೆಗೂ ರಾಯರು ತಮ್ಮ ಸೊಸೆಯನ್ನು ಎಡಬಿಡದೆ ತೃಪ್ತಿಪಡಿಸಿದರು. ನಂದಿನಿಯು ತಾನೇನು ಕಡಿಮೆ ಇಲ್ಲ ಎಂದು ಮಾವನನ್ನು ಕೂಡ ಖುಷಿಪಡಿಸಿದಳು. ನಂತರ ಇಬ್ಬರು ಸ್ನಾನ ಮಾಡಿ ರಾಜ ಬರುತ್ತಿದ್ದಾಗ ಬಟ್ಟೆ ಹಾಕಿಕೊಂಡು ಆರಾಮವಾಗಿ ಕೂತು ಟಿವಿಯನ್ನು ವೀಕ್ಷಿಸುತ್ತಿದ್ದರು. ಇದೇ ರೀತಿ ಸುಮಾರು ಒಂದು ತಿಂಗಳು ನಂದಿನಿಯು ಮಾವನಿಂದ ಹಸಿವನ್ನು ನೀಗಿಸಿಕೊಂಡ ಪ್ರತಿಫಲವಾಗಿ ಅವರನ್ನು ಹಳ್ಳಿಗೆ ಕಳುಹಿಸಿಕೊಟ್ಟಿದಳು. ನಂತರವೂ ಮಾವು ಆಗಾಗ ಬರುತ್ತಿದ್ದರು. ಆ ಒಂದೊಂದು ವೇಳೆ ಮಾವನ ಮನೆಗೆ ಇವಳೂ ಕೂಡ ಹೋಗುತ್ತಿದ್ದಳು, ಹಸಿವನ್ನು ನೀಗಿಸಿಕೊಳ್ಳುತ್ತಿತ್ತು. ಐದಾರು ತಿಂಗಳು ಕಳೆದ ಮೇಲೆ ನಂದಿನಿ ಬಸರಿಯಾಗಿ ನಂತರ ರಾಯರ ಕೈಗೆ ಮೊಮ್ಮಗುವನ್ನು ಕೊಟ್ಟಳು. ಇದರಿಂದ ತುಂಬಾ ಖುಷಿಪಟ್ಟರು. ಧನ್ಯವಾದ, ಶುಭವಾಗಲಿ. ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.